O great Krishna, you protect us all.
ಬಹಳ ವರ್ಷಗಳ ಹಿಂದೆ ವೃಂದಾವನವೆಂಬ ಸಣ್ಣ ಹಳ್ಳಿಯಲ್ಲಿ ಜನರು ಸಂತೋಷದಿಂದ ಬದುಕುತ್ತಿದ್ದರು. ಗೋವುಗಳು ಹಸಿರು ಮೇಯಿನಲ್ಲಿ ಮೇಯುತ್ತಿದ್ದುದು, ಯಮುನಾ ನದಿ ಮೃದುವಾಗಿ ಹರಿಯುತ್ತಿದ್ದದು. ಆ ಹಳ್ಳಿಯ ಹೃದಯದಲ್ಲಿ ಚಿಕ್ಕ ಕೃಷ್ಣನ ಕ್ರೀಡೆ, ನಗುವು ಮತ್ತು ಪ್ರೀತಿ ತುಂಬಿ ಹರಿಯುತ್ತಿತ್ತು. ಪ್ರತಿ ವರ್ಷ ವೃಂದಾವನದ ಜನರು ಮಳೆಗಾಗಿ ಇಂದ್ರನ ಪೂಜೆ ಮಾಡುತ್ತಿದ್ದರು. ಒಮ್ಮೆ ಕೃಷ್ಣ ತಂದೆ ನಂದ ಮಹಾರಾಜನನ್ನು ಕೇಳಿದನು, ತಂದೆ, ನಾವು ಏಕೆ ಇಂದ್ರನ ಪೂಜಿಸುತ್ತೇವೆ? ನಂದ ಉತ್ತರಿಸಿದನು, ಮಗನೇ, ಮಳೆ ಅವನಿಂದ ಬರುತ್ತದೆ. ಮಳೆ ಇಲ್ಲದೆ ನಾವು ಬದುಕಲಾರೆವು. ಆದರೆ ತಂದೆ, ನಮ್ಮನ್ನು ಪೋಷಿಸುವುದು ಗೋವರ್ಧನ ಪರ್ವತವಲ್ಲವೇ? ನಮ್ಮ ಗೋವುಗಳಿಗೆ ಹುಲ್ಲನ್ನು ಕೊಡುವುದು, ಬೆಳೆಗಳಿಗೆ ನೀರನ್ನು ಕೊಡುವುದು ಪ್ರಕೃತಿಯಲ್ಲವೇ? ಹಾಗಾದರೆ ನಾವು ಗೋವರ್ಧನ ಪರ್ವತವನ್ನೇ ಪೂಜಿಸಬೇಕು. ಆ ವರ್ಷ ಗ್ರಾಮಸ್ಥರು ಇಂದ್ರನ ಬದಲು ಗೋವರ್ಧನ ಪರ್ವತಕ್ಕೆ ಪೂಜೆ ಮಾಡಿದರು. ಅವರು ಅಡಿಗೆ ಮಾಡಿ ಪರ್ವತವನ್ನು ಹೂಗಳಿಂದ ಅಲಂಕರಿಸಿ ಸಂತೋಷದಿಂದ ಹಾಡಿ ಕುಣಿದರು. ಆದರೆ ದೇವಲೋಕದಲ್ಲಿ ಕುಳಿತಿದ್ದ ಇಂದ್ರನು ಕೋಪದಿಂದ ಉರಿದನು. ಈ ಹಳ್ಳಿಗಲು ನನ್ನನ್ನು ಬಿಟ್ಟು ಒಬ್ಬ ಬಾಲಕನ ಮಾತು ಕೇಳುತ್ತಿದ್ದಾರೆ. ಅವನು ಭೀಕರ ಮಳೆ, ಮಿಂಚು, ಗಾಳಿಯನ್ನು ಸುರಿಸಿದನು. ಗ್ರಾಮಸ್ಥರು ಭಯದಿಂದ ಕಿರುಚುತ್ತಾ ಕೃಷ್ಣನ ಬಳಿಗೆ ಓಡಿದರು. ಕೃಷ್ಣ, ನಮ್ಮನ್ನು ಕಾಪಾಡು. ಭಯಪಡಬೇಡಿ, ಗೋವರ್ಧನ ನಮ್ಮನ್ನು ಕಾಪಾಡುತ್ತದೆ. ಅವನು ಪರ್ವತದ ಬಳಿ ಹೋಗಿ ತನ್ನ ಸಣ್ಣ ಬೆರಳಿನಿಂದಲೇ ಸಂಪೂರ್ಣ ಪರ್ವತವನ್ನು ಎತ್ತಿದನು. ಬನ್ನಿ, ಎಲ್ಲರೂ ಪರ್ವತದ ಕೆಳಗೆ ಆಶ್ರಯ ಪಡೆಯಿರಿ. ಏಳು ದಿನಗಳು ಏಳು ರಾತ್ರಿ ಮಳೆ ಸುರಿಯುತ್ತಿದ್ದರೂ ಕೃಷ್ಣ ಪರ್ವತವನ್ನು ಹಿಡಿದು ನಿಂತ. ಕೊನೆಗೆ ಇಂದ್ರನ ಅಹಂಕಾರ ಕರಗಿತು. ಅವನು ಮಳೆಯನ್ನು ನಿಲ್ಲಿಸಿ ಕೃಷ್ಣನ ಮುಂದೆ ಕೈಮುಗಿದು ಬಂತು. ಪ್ರಭು, ನನ್ನನ್ನು ಕ್ಷಮಿಸಿ, ಅಹಂಕಾರದಿಂದ ನಿಮ್ಮನ್ನು ಗುರುತಿಸಲಿಲ್ಲ. ಕೃಷ್ಣ ಸೌಮ್ಯವಾಗಿ ನಗು ಮಾಡಿ ಹೇಳಿದನು, ಇಂದ್ರ, ಶಕ್ತಿಯ ಅರ್ಥ ಅಹಂಕಾರವಲ್ಲ, ಶಕ್ತಿ ಜನರ ರಕ್ಷಣೆಗೆ ಬಳಸಬೇಕು. ಈ ಕಥೆ ನಮಗೆ ಕಲಿಸುವ ಪಾಠಗಳು: ನಿಜವಾದ ನಾಯಕತ್ವ ಎಂದರೆ ಜನರ ರಕ್ಷಣೆ, ಶೋಷಣೆಯಲ್ಲ. ಪ್ರಕೃತಿಯೇ ನಮ್ಮ ನಿಜವಾದ ಪೋಷಕ, ಅದನ್ನು ಗೌರವಿಸಬೇಕು. ಅಹಂಕಾರ ದೊಡ್ಡವರನ್ನೇ ಕುರುಡನ್ನಾಗಿಸುತ್ತದೆ, ಆದರೆ ವಿನಯ ನಿಜವಾದ ಮಹತ್ವ ತೋರಿಸುತ್ತದೆ. ಇಂದಿನ ಬದುಕಿನ ಬಿರುಗಾಳಿಗಳಲ್ಲೂ, ಸಮಸ್ಯೆಗಳಲ್ಲಿ, ಸಂಕಷ್ಟಗಳಲ್ಲೂ ನಾವು ಕೃಷ್ಣನ ಶರಣಾಗಿದ್ದರೆ ಯಾವುದೇ ಬಿರುಗಾಳಿಯೂ ನಮ್ಮನ್ನು ಕದೆಯಲು ಸಾಧ್ಯವಿಲ್ಲ.